ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ನನ್ನ ಕುಟುಂಬ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ನನ್ನ ಹೆಸರು ಟುಕ್ ಟುಕ್. ನನ್ನದು ದೊಡ್ಡ ಕುಟುಂಬ. ಇವರು ನನ್ನ ತಾಯಿ, ಇವರು ನನ್ನ ತಂದೆ. ನನ್ನ ಸೋದರ ನೀತು ಮತ್ತು ಸೋದರಿ ಮೀತು ಜೊತೆಗೆ ನೋಡಿ. ಈಗ ನನ್ನ ಅಪ್ಪನ ಅಪ್ಪ, ಅಮ್ಮ, ಅಮ್ಮನ ಅಪ್ಪ, ಅಮ್ಮ ಕೂಡ ಬಂದಿದ್ದಾರೆ. ನನ್ನ ಅಮ್ಮನಿಗೆ ಮೂರು ಜನ ಸೋದರಿಯರು. ನಾನು ಅವರನ್ನು ಚಿಕ್ಕಮ್ಮ ಎಂದು ಕರೆಯುತ್ತೇನೆ. ಜೊತೆಗೆ ನೋಡಿ. ನನ್ನ ಅಪ್ಪನಿಗೆ ನಾಲ್ಕು ಜನ ಸೋದರರು. ನಾನು ಅವರನ್ನು ದೊಡ್ಡಪ್ಪ ಮತ್ತು ಚಿಕ್ಕಪ್ಪ ಎಂದು ಕರೆಯುತ್ತೇನೆ. ನನಗೆ ಇಬ್ಬರು ದೊಡ್ಡಮ್ಮ, ಇಬ್ಬರು ಚಿಕ್ಕಮ್ಮ ಇದ್ದಾರೆ. ನೋಡಿ ನೋಡಿ ನೋಡಿ. ನನ್ನ ಕುಟುಂಬದಲ್ಲಿ ಐದು ಚಿಕ್ಕ ಮಕ್ಕಳು ಇದ್ದಾರೆ. ನಾವೆಲ್ಲ ಸೇರಿ ಆಟ ಆಡುವಾಗ ಗದ್ದಲವೋ ಗದ್ದಲ. ನೋಡಿ ಎಷ್ಟು ದೊಡ್ಡ ಕುಟುಂಬ ನನ್ನದು. ಅರೆ ಅರೇ, ಬೂಜೋ ಕೂಡ ನನ್ನ ಕುಟುಂಬಕ್ಕೆ ಸೇರಿದ್ದು. ದಿನಪೂರ್ತಿ ನನ್ನ ಪುಟ್ಟ ಬಾಲವನ್ನು ಅಲ್ಲಾಡಿಸುತ್ತೆ, ಬೊಗಳುತ್ತೆ, ಬೌ ಬೌ ಬೌ.